cm siddaramaiah ಇವತ್ತು ಅವರ ಹದಿನಾರನೇ ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಪ್ರ- ಸಚಿವ Priyank kharge ಇದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಸಿ ಎಂ ಅವರು ಇವತ್ತು ದಾಖಲೆಯ budget ಮಂಡನೆ ಮಾಡ್ತಾ ಇದ್ದಾರೆ, ಏನೆಲ್ಲ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ?
ನಾನು ಹೇಳ್ದಂಗೆ ಕರ್ನಾಟಕವನ್ನು ಆರ್ಥಿಕ ಸ್ಥಿರತೆ ನಿಟ್ಟಿನಲ್ಲಿ, ಹೆಚ್ಚಿನ ಉದ್ಯೋಗ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಈ budget ಇರುತ್ತೆ ಅಂತ ನನಗನ್ಸುತ್ತೆ. ಮತ್ತು ವಿಶೇಷವಾಗಿ ಕರ್ನಾ ಕರ್ನಾಟಕವನ್ನು ಆರ್ಥಿಕವಾಗಿ ಸಶಕ್ತ ಮಾಡೋದು ಮತ್ತು ಈ ನಮ್ಮ ಮುಖಾಂತರ ರಾಷ್ಟ್ರವನ್ನು ಸಶಕ್ತ ಮಾಡೋದು ಪ್ರಮುಖವಾದಂಥ ಅಂಶಗಳಿರುತ್ತೆ.
ಸರ್, ಈಗ ಸಾಲ ಮಾಡಿ ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಇದೆ ವಿ- ವಿಪಕ್ಷದಿಂದ.
ಎಲ್ಲ ಕ ರಾ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಆಯವ್ಯಯ ಮಂಡನೆ ಮಾಡಬೇಕಾದ್ರೆ ಸಾಲ ಮಾಡೋದು ಅನಿವಾರ್ಯ ಇರ್ತದೆ. ಆದರೆ ಆ ಸಾಲದ ಹೊರೆಯನ್ನು ನಾವು ಪ್ರಜೆಗಳ ಮೇಲೆ ಹಾಕಬಾರ್ದು ಅಷ್ಟೇ. ಆ ಇತಿಮಿತಿನಲ್ಲೇ ನಾವು ಯಾವಾಗಲೂ budget ಮಾಡಿದ್ದೇವೆ, ಈ ಸರಿನೂ ಕೂಡ ಹಾಗೆ ಮಂಡಿಸ್ತೇವೆ.
ಇಲ್ಲ, ಈಗ ಇನ್ನೊಂದು ಕಡೆ ಗ್ಯಾರಂಟಿ ಯೋಜನೆಗಳಿಂದ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ಸಿಗ್ತಿಲ್ಲ ಅನ್ನೋ ಒಂದು ಆರೋಪ ಶಾಸಕರದ್ದು.
ಶಾಸಕರು ಯಾವ ಶಾಸಕರದ್ದು? ಕಾಂಗ್ರೆಸ್ ಶಾಸಕರಂತೂ ಏನು ಹೇಳ್ತಾ ಇಲ್ಲ. ಇವತ್ತು ನೋಡಿ ಬಜೆಟ್ನಲ್ಲಿ ಒಳ್ಳೆ ಹೆಂಗೆ ಉತ್ತಮವಾದಂಥ ಸಮಾಜದ ಪ್ರತಿಯೊಂದು ವರ್ಗಕ್ಕೂ ಕೂಡ ನ್ಯಾಯ ಒದಗಿಸ್ಕೊಡುವಂಥ ಬಜೆಟನ್ನು ಮಂಡನೆ ಆಗುತ್ತೆ.
ಸರ್, ತಮ್ಮ ಇಲಾಖೆಗೆ ಮತ್ತು ಬೆಂಗಳೂರಿಗೆ ಏನಾದರೂ ವಿಶೇಷ ಯೋಜನೆಗಳು ಸಿಗೋ ನಿರೀಕ್ಷೆ ಇದೆಯಾ ಅಂತ?
ಇಲ್ಲ, ಎಲ್ಲ ಇಲಾಖೆಗೂ ಸಿಗುತ್ತೆ, ಬರೀ ನಮ್ಮ ಇಲಾಖೆಗೆ. ನಾನು ಹೇಳ್ದಂಗೆ ಆ ಕರ್ನಾಟಕ ಆರ್ಥಿಕವಾಗಿ ಸಶಕ್ತ ಆಗಬೇಕು ಅಂದರೆ ಎಲ್ಲ ಇಲಾಖೆಗಳಿಗೂ ಸಿಗಬೇಕಲ್ವ, ಬರೀ ನನ್ನ ಇಲಾಖೆ ಅಂತಲ್ಲ. ಸೊ ಹಂಡ್ರೆಡ್ ಪರ್ಸೆಂಟು ಕರ್ನಾಟಕ ಒಂದು ಮಾದರಿ ರಾಜ್ಯ ಆಗಿದೆ. ಇಡೀ ದೇಶವನ್ನು ಕ ಏನು ಒಂದು ಸಶಕ್ತ ಮಾಡೋದ್ರಲ್ಲಿ ಆ ಸಾಮರ್ಥ್ಯ ನಮಗಿದೆ. ಆ ನಿಟ್ಟಿನಲ್ಲಿ budget ಮಂಡನೆ ಆಗುತ್ತೆ.
ಇದಿಷ್ಟು ಸಚಿವ Priyank kharge ಅವರ ಮಾತುಗಳು. ಕ್ಯಾಮರಾಮನ್ ಅಜಯ್ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.